Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲ್ಲೂಕು ತಿಪ್ಪಸಂದ್ರ ಹೋಬಳಿ ಗಂಗೋನಹಳ್ಳಿಯಲ್ಲಿರುವ ಲಕ್ಷ್ಮೀದೇವಿ ಹಾಗೂ ಆಂಜನೇಯ ಸ್ವಾಮಿ, ತಾವರೆಕೆರೆ ಆಂಜನೇಯ ಸ್ವಾಮಿ ಉತ್ಸವಗಳು. ಇದರ ಬಗ್ಗೆ ನಮ್ಮ ಗಂಗೋನಹಳ್ಳಿ ಪುರೋಹಿತರಾದ ಶ್ರೀನಿವಾಸ್ ಅಯ್ಯಂಗಾರ್ರವರು ತಿಳಿಸ್ತಾರೆ. ಹಾಗೂ ಒಂದು ದೇವ್ರ ಬಗ್ಗೆ ಒಂದು ಕೀರ್ತನೆ ಆಡ್ತಾರೆ, ಅದನ್ನು ಕೇಳೋಣ ಎಲ್ಲರೂ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾಧ್ಯ ಪಾರಿಷುದ್ಧ್ಯಾ ಪರಿಶ್ರಿತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಷೇನಂ ತಮಹಂ. ಗಜವದನ ಬೇಡುವೆ ಗೌರೀತನಯ ಗಜವದನ ಬೇಡುವೆ ಗೌರೀತನಯ ತ್ರಿಜಗವಂದಿತನೇ ಸುಜನರ ಪೊರೆವನೇ ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕವಾಹನ ಮುನಿಜನ ಪ್ರೇಮ ಮೋದದಿ ನಿನ್ನಯ ಪಾದವ ತೋರೋ ಮೋದದಿ ನಿನ್ನಯ ಪಾದವ ತೋರೋ ತ್ರಿಜಗವಂದಿತನೇ ಆದರದಿಂದಲೇ ಗಜವದನ ಬೇಡುವೆ ಗೌರೀತನಯ ತ್ರಿಜಗವಂದಿತನೇ ಸುಜನರ ಪುರವನೇ ಗಜವದನ ಬೇಡುವೆ. ಸರಸಿ ಜನಾಭಶ್ರೀ ಪುರಂದರ ವಿಠಲನ ಸರಸಿ ಜನಾಭಶ್ರೀ ಪುರಂದರ ವಿಠಲನ ನಿರುತನೆ ನೇಯುವಂತೆ ದಯಮಾಡೋ ಗಜವದನ ಬೇಡುವೆ.
ಮೊದಲಿಗೆ ಶ್ರೀ ವಿಘ್ನೇಶ್ವರನನ್ನು ಪ್ರಾರ್ಥಿಸಿ, ಇಲ್ಲಿ ನೆರೆದಿರುವ ಶ್ರೀ ತಾವರೆಕೆರೆ ಆಂಜನೇಯ ಸ್ವಾಮಿ, ಇದು ಬಹಳ ಪ್ರಸಿದ್ಧವಾದ ದೇವಾಲಯ. ಈಗ ನೂತನವಾಗಿ ನಿರ್ಮಾಣವಾಗಿದೆ. ಅನಾದಿ ಕಾಲದಿಂದಲೂ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವಂತಹ, ಸಕಲ ಕಷ್ಟಗಳನ್ನು ಪರಿಹರಿಸುವಂತಹ ಮಹಿಮೆಯುಳ್ಳ ಶ್ರೀ ಆಂಜನೇಯ ಸ್ವಾಮಿ, ತಾವರೆಕೆರೆ ಆಂಜನೇಯ ಸ್ವಾಮಿ ಹಾಗೂ ಗಂಗೋನಹಳ್ಳಿಯಲ್ಲಿ ನೆಲೆಸಿರುವ ಭಕ್ತ ಸಮೂಹವನ್ನು ಹೊಂದಿರುವ ಶ್ರೀ ಮಹಾಲಕ್ಷ್ಮೀದೇವಿ ಇಲ್ಲಿ ನೆಲೆಗೊಂಡಿದ್ದಾರೆ. ಅವರು ಕೂಡ ಎಲ್ಲರ ಸಂಕಷ್ಟಗಳನ್ನು ಪರಿಹರಿಸಿ ಸಕಲ ಸೌಭಾಗ್ಯಗಳನ್ನು ಕೊಡುವಂಥ ತಾಯಿಯಾಗಿದ್ದಾರೆ. ಗಂಗೋನಹಳ್ಳಿ ಆಂಜನೇಯ ಸ್ವಾಮಿ ಈ ನೂತನ ವಿಗ್ರಹ ಪ್ರತಿಷ್ಠಾಪನೆಯಾಗಿ 7-8 ವರ್ಷಗಳಾಗಿದೆ. ದೇವಾಲಯವು ಕೂಡ ಜೀರ್ಣೋದ್ಧಾರವಾಗಿದೆ. ಇವರು ಕೂಡ ಭಕ್ತವೃಂದವನ್ನು ಹೊಂದಿ ಭಕ್ತರ ಅಭೀಷ್ಟಗಳನ್ನು ನೆರವೇರಿಸುವಂಥವರಾಗಿದ್ದಾರೆ. ಹಾಗೂ ಗಂಗೋನಹಳ್ಳಿ ಗ್ರಾಮದಲ್ಲಿ ಕಲ್ಲುಬಾರೆ ಅಂತ ಹೇಳ್ತಾರೆ. ಕಲ್ಲುಬಾರೆ ಶನಿ ಮಹಾತ್ಮ ದೇವರು ಸಕಲ ಸಂಕಷ್ಟಗಳನ್ನು ದೂರ ಮಾಡಿ ಸರ್ವರನ್ನು ಪಾಲಿಸುವಂತಹ ಭಕ್ತಕೋಟಿಯ ಇಷ್ಟಾರ್ಥಗಳನ್ನು ಅಭೀಷ್ಟಗಳನ್ನು ನೆರವೇರಿಸುವಂಥವರಾಗಿದ್ದಾರೆ. ಇಲ್ಲಿಗೆ ಪ್ರತಿ ಶನಿವಾರ ಜನಸಮೂಹ ಬರುತ್ತೆ. ಭಕ್ತರು ಬೆಂಗಳೂರು, ಮೈಸೂರು ಮುಂತಾದ ದೂರದ ಊರುಗಳಿಗೂ ಪ್ರಖ್ಯಾತವಾಗಿದೆ. ಇದರ ಮಹಿಮೆ ಅಪಾರ. ಈ ಎಲ್ಲರೂ ಒಂದೇ ಕಡೆ ಸೇರಿರುವುದು ನಮ್ಮೆಲ್ಲರ ಸೌಭಾಗ್ಯ. ಇದನ್ನು ನೋಡಿ ತಾವು ಕೂಡ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಕೋರುತ್ತೇನೆ.
ನಮ್ಮ ಶ್ರೀನಿವಾಸ್ ಅಯ್ಯಂಗಾರ್ರವರು ಎಲ್ಲ ಭಗವಂತನ ಬಗ್ಗೆ ವಿವರವಾಗಿ ಭಾಳ ಚೆನ್ನಾಗಿ ಸೊಗಸಾಗಿ ವಿವರಿಸಿದ್ದಾರೆ. ಅವರಿಗೆ ನಮ್ಮ Hebbalalu srichakra mataಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ಹಾಗೂ ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.